Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಏನಪ್ಪ ಇದು ರೇಷನ್ ಎಲ್ಲ ತೋರಿಸ್ತಾ ಇದ್ದಾರೆ ಅಂತ ಅನ್ಕೊತಾ ಇದ್ದೀರಾ? ಖಂಡಿತವಾಗ್ಲೂ ಇಲ್ಲ. ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಡೋದಕ್ಕೆ ಅಂತಲೇ ನಾನು ಒಂದು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಸುಮಾರು ಸತಿ ಅಂದ್ಕೊಂಡೆ, ಸೊ ಈ ಮಾಹಿತಿಯನ್ನು ಶೇರ್ ಮಾಡಬೇಕಲ್ಲ ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಜೊತೆಗೆ, ನಮ್ಮ ವ್ಯೂವರ್ಸ್ ಜೊತೆಗೆ ಅಂತ ಅಂದ್ಕೊಂಡಿದ್ದೆ. ಏನಪ್ಪ ಅಂತಂದರೆ, ಈ ಒಂದು ವಿಡಿಯೋದಲ್ಲಿ ನಾನು ಇಷ್ಟು ಕೂಡ ರೇಷನ್ನ ನಾನು ಎಲ್ಲ ಬರೆದುಕೊಂಡು ಹೋಗಿದ್ದಂತಹ ಒಂದು ಚೀಟಿ ಅಂತ ಅನ್ಬೋದು. ಹಂಗೂ ಕೂಡ ಜಾಸ್ತಿ ಆಯಿತು, ಆಯಿತಾ? ಹಂಗೂ ಕೂಡ ಜಾಸ್ತಿ ಆಯಿತು. ಅದ್ರ ಜೊತೆಲೇ ನನಗೆ ಒಳ್ಳೆ ಬ್ರ್ಯಾಂಡ್ ಅಕ್ಕಿ ಯಾವುದಿದೆ, ರಾ ರೈಸು, ಅದು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಅಂದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ನಾವೊಂದು ಮಾಲ್ಗೆ ಏನಾದರೂ ಹೋಗಬೇಕು ಅಂದರೆ, ಅಥವಾ ಸೂಪರ್ ಮಾರ್ಕೆಟ್ಗೆ ಹೋಗಬೇಕು ಅಂದರೆ, ಅಥವಾ ನಾವು ರೇಷನ್ ಅಂಗಡಿಗೆ Dmartಗೆ ಏನಾದರೂ ಹೋಗಬೇಕು ಅಂದರೆ, ಯಾವ ಥರ ನಾವು ಅದನ್ನು ಮೊದಲೇ ನಾವು ಏನು ಪ್ರಿಪೇರ್ ಆಗಿರಬೇಕು, ಏನೆಲ್ಲ ತೊಗೊಬೇಕು ಅನ್ನೋದನ್ನು ಒಂದು ಮೈಂಡಲ್ಲಿ ಇಟ್ಕೊಂಡು ಹೋಗಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇಷ್ಟೆಲ್ಲ ಬಜೆಟ್ಗೆ ಅನುಗುಣವಾಗಿ ನಾವು ಬರ್ಕೊಂಡು ಹೋಗಿ ಕೂಡ ಹೆವಿ ಇಷ್ಟೊಂದು ಬಿಲ್ ಆಗುತ್ತೆ ಅಂದರೆ, ಸೊ ನೀವು ಏನೂ ಇಲ್ಲದೆ ಪ್ಲ್ಯಾನ್ ಮಾಡ್ದೇ ನೀವು ಸುಮ್ಮನೆ Dmartಗೆ ಹೋಗಿ ನಾನು ಸಾಮಾನು ತಂದೆ ಅಂದರೆ ಖಂಡಿತವಾಗ್ಲೂ 10-12 ಸಾವಿರಗಂತೂ ಖಂಡಿತವಾಗ್ಲೂ ಕಟ್ ಆಗೇ ಆಗುತ್ತೆ. ಸೊ ಆ ತಪ್ಪುಗಳನ್ನು ಮಾಡಬೇಡಿ. ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಖಂಡಿತವಾಗ್ಲೂ ಫುಲ್ ವಿಡಿಯೋ ವಾಚ್ ಮಾಡಿ. ಬನ್ನಿ ವಿಡಿಯೋಗೋಣ.
Friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು Dmart ಏನೇನು ತಂದಿದ್ದೀನಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಯಾಕೆಪ್ಪ ನಾನು Dmart ಎಲ್ಲರೂ ತರ್ತಾರೆ, ಹೌದು, ಈ ತರೋದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ನಾನು ಇದನ್ನು ಬಿಲ್ ಮಾಡ್ಕೊಂಡು ಹೋಗಿ, ಅಂದರೆ ನಾನು ಚೀಟಿ ಬರ್ಕೊಂಡು ಹೋಗಿ ಕೂಡ ಇಷ್ಟು ಸಾಮಾನು ಎಕ್ಸ್ಟ್ರಾ ಆಗಿದೆ. ಸೊ ಬಿಲ್ಲು ಕೂಡ ತುಂಬಾ ಜಾಸ್ತಿ ಆಯಿತು. ಸೊ ನೋಡ್ತಾ ಇದ್ದೀರಲ್ವಾ, ಸೊ ಏನೇನು ತೊಗೊಂಡು ಬಂದಿದ್ದೀನಿ ಅಂತ ಕೂಡ ನಾನು ಹೇಳ್ತೀನಿ. ಸೊ ನೋಡಿ, ಗೋಧಿ ಹಿಟ್ಟು ಇದೆಲ್ಲ ಒಂದು ತಿಂಗ್ಳಿಗಾಗ್ಬೋದು, 2 ತಿಂಗ್ಳಿಗಾಗ್ಬೋದು, ಎಷ್ಟುವರೆಗೂ ಬರುತ್ತೋ ಗೊತ್ತಿಲ್ಲ. ಬಟ್ ಅಕ್ಕಿ ಬೇಗ ಖಾಲಿ ಆಗುತ್ತೆ ನಮಗೆ. ಸೊ ಹಾಗಾಗಿ ಒಂದೇ ಪ್ಯಾಕೆಟ್ ತಂದಿದ್ದೀವಿ, ಬೇಕು ಅಂದರೆ ಮತ್ತೆ ಹೋಗಿ ಇನ್ನೊಂದು ಸತಿ ತೊಗೊಂಬಂದರೆ ಆಯಿತು ಅಂದ್ಬಿಟ್ಟು. ಸೊ ಇದೆಲ್ಲ ಬ್ರೇಕ್ಫಾಸ್ಟ್ಗೆಲ್ಲ ಬೇಗ ಬೇಗ ಬೇಕಾಗ್ತಾ ಇರುತ್ತೆ ಬೆಳಿಗ್ಗೆ ಎಲ್ಲ ಮಕ್ಕಳಿಗೆ ಎಲ್ಲ. ಸೊ ನೋಡಿ, ಅನಿಲ್ ಸೇಮಿಗೆ ಅಂತೆ, ಮತ್ತು ಇದು ಬೇಳೆ ನಾವು ಜಾಸ್ತಿ ಯೂಸ್ ಮಾಡ್ತೀವಿ. ಬೇಳೆ ಜೊತೆಲಿ ತೊಗರಿಬೇಳೆ, ತೊಗರಿಬೇಳೆ ಜೊತೆಲಿ ಕೆಂಬೇಳೆ, ಕೆಂಬೇಳೆ ಕೂಡ ನಾವು ಯೂಸ್ ಮಾಡ್ತೀವಿ. ಮತ್ತು ಶೇಂಗಾ ಯೂಸ್ ಮಾಡ್ತೀವಿ, ಚಟ್ನಿ ಎಲ್ಲ ಜಾಸ್ತಿ ಮಾಡ್ತೀವಿ. ಹಾಗೆಯೇ ಚಿತ್ರಾನ್ನ, ಪುಳಿಯೋಗರೆ ಅದಕ್ಕೆಲ್ಲ ಜಾಸ್ತಿ ಬೇಕಾಗತ್ತೆ. ಸೊ ಅಷ್ಟರೊಳಗಡೆ ನಿಮಗೆ ಗೆಸ್ ಮಾಡೋದಾದರೆ ಎಷ್ಟು ಬಿಲ್ ಆಯಿತು ಅಂತ ನೀವು ಗೆಸ್ ಮಾಡಿ. ಸೊ ಇದೆಲ್ಲ ನಾನು ಒಂದು ಪ್ಲ್ಯಾನ್ ಮಾಡ್ಕೊಂಡು ಹೋಗಿ ತೊಗೊಂಡು ಬಂದೆ. ಒಂದು 3, 3.5 ಆಗ್ಬೋದು, 4 ಒಳಗಡೆ ಆಗ್ಬೋದು ಅಂತ ಅಂದ್ಕೊಂಡು ಹೋಗಿದ್ದು. ಬಟ್ ಆದರೆ ಎಷ್ಟಾಯಿತು ಗೊತ್ತಾ, ಇನ್ನೊಂದ್ಸತಿ Dmartಗೆ ಹೋಗೋದು ಬೇಡ ಅಂತ ಅನ್ಸುತ್ತೆ. ಹಾಗಾಗಿ ಇದು ರವೆ ನೋಡಿ, ರವೆ ಅಂದರೆ ನಮಗೆ ತಿಂಗಳಿಗೆ ಯಾವಾಗಲೂ ರೈಸೇ ನಾವು ಜಾಸ್ತಿ ಯೂಸ್ ಮಾಡಲ್ಲ. ಹಾಗಾಗಿ ರವೆ ಮತ್ತು ಈ ಥರ ಅನಿಲ್ ಸೇಮ್ಗೆ ಅಂತೆ, ಈ ಥರ ಸೇಮ್ಗೆ, ಹಾಗೆ ಒಂದೊಂದು ವಾರಕ್ಕೂ ದೋಸೆ, ಇಡ್ಲಿ ಆ ಥರ ನಾವು ಯೂಸ್ ಮಾಡ್ಕೋತೀವಿ. ರೈಸ್ ಐಟಮ್ಸು ನಮ್ಮ ಮನೇಲಿ ಕಡಿಮೆ, ಮಕ್ಳು ಇವಾಗ ಇವಾಗ ನೋಡಿ ನೋಡಿ ಇಷ್ಟಪಡ್ತಾರೆ.
ಸೊ ಇದೆಲ್ಲ ಶೇಂಗಾ ನೋಡಿ, ಶೇಂಗಾ ಎಲ್ಲನೂ ಜಾಸ್ತಿ ನಾನೇ ದೊಡ್ಡ ಪಾಕೆಟ್ ಇತ್ತಲ್ಲ ಪ್ಲಾಸ್ಟಿಕ್ಕಿಂದ ಆಗಿದ್ರಿಂದ ನನಗೆ ಎಷ್ಟು ಹಾಕ್ತಾ ಇದ್ದೀನಿ ಏನು ಅಂತ ಗೊತ್ತೇ ಆಗಲಿಲ್ಲ. ಸೊ ಬೆಲ್ಲ ಕೂಡ ಎಕ್ಸ್ಟ್ರಾ ತೊಗೊಂಬಂದ್ಬಿಟ್ಟಿದ್ದೀನಿ. ಉಂಡೆ ಬೆಲ್ಲ ಚೆನ್ನಾಗಿರುತ್ತೆ. ಇದರಲ್ಲೆಲ್ಲ ಕಲ್ಲು ಎಲ್ಲ ಏನಿರಲ್ಲ Dmart ಲ್ಲಿ. ಇದೆಲ್ಲ ಜೀರಿಗೆ. ಸೊ ನೋಡಿ, ಇದು ಬೆಲ್ಲ ಕೂಡ ತೊಗೊಂಬಂದ್ಬಿಟ್ಟಿದ್ದೀನಿ. ಹಾಗೆ ಸರ್ಫು ನಮಗೆಲ್ಲ ಬೇಕೇ ಬೇಕಾಗುತ್ತೆ ಡೈಲಿ ದಿನನಿತ್ಯ ಯೂನಿಫಾರ್ಮ್ಸು ನಮ್ಮ ಬಟ್ಟೆಗಳೆಲ್ಲ ಒಕ್ಕೊಳ್ಳೋದಕ್ಕೆ ಎಲ್ಲ. ಸೊ ಹಾಗಾಗಿ ಸರ್ಫ್ ತೊಗೊಂಬಂದೆ. ಮತ್ತು ಇದು ಏನು ಸೋಪ್ಗಳಂತೆ, ಏಲಕ್ಕಿ ಆ ಥರ ಎಲ್ಲ ಐಟಮ್ಸ್ ಎಲ್ಲ ತೊಗೊಂಬಂದು ಇದೆಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ತುಂಬ್ಕೊಂಬಂದಿರೋದು. ಸೊ ಎಲ್ಲ ಕೂಡ ಲೀಸ್ಟ್ ಕೂಡ ನಾನು ಹಾಕ್ಕೊಂಡು ಹೋಗಿದ್ದೀನಿ, ಬಟ್ ಆದರೂ ಕೂಡ ವಿತೌಟ್ ಲೀಸ್ಟ್ ಇದೆಲ್ಲ ಐಟಮ್ಸ್ ಬಂದಿರೋದು ನೋಡಿ. ಇದು ತುಪ್ಪ, ಇದೆಲ್ಲ ಬಿಸಿಬೇಳೆಬಾತು, ಇದು ಮೆಣಸಿನ್ಕಾಯಿ. ಪಿಕ್ಕಲ್ ಅಂತ ತರೋದಿಲ್ಲ ನಮ್ಮ ಮನೇಲಿ, ಆದರೆ ತಂದಿದ್ದೀನಿ. ಬಟ್ ಇವಾಗ ಫೇವ್ರೇಟ್ ಆಗೋಯ್ತು, ತುಂಬಾ ಚೆನ್ನಾಗಿದೆ. ನೀವು ಕೂಡ ಬೇಕು ಅಂದರೆ ಸ್ವಸ್ತಿಕ್ ಪಿಕ್ಕಲ್ ತೊಗೊಬೋದು. ಇದು ಯಾರು ಸ್ಪಾನ್ಸರ್ಡ್ ವೀಡಿಯೋ ಅಂತ ಅನ್ಕೊಂಬೇಡಿ, ಸ್ಪಾನ್ಸರ್ ಅಲ್ಲ, ಬಟ್ ತುಂಬಾ ಚೆನ್ನಾಗಿದೆ ಸ್ವಸ್ತಿಕ್ ಪಿಕ್ಕಲು. ಟೊಮೊಟೊ ನಂಗೆ ತುಂಬ ಇಷ್ಟ, ಅದಕ್ಕೋಸ್ಕರ ನಾನು ತೊಗೊಂಬಂದಿದ್ದು. ಇನ್ನು ಮಾವಿನಕಾಯಿ ಎಲ್ಲ ಹೀಟ್ ಜಾಸ್ತಿ ಅಲ್ವಾ, ಹಾಗೆ ನಂಗೆ ಟೊಮೊಟೊ ಪಿಕ್ಕಲ್ ಅದು ತುಂಬ ಇಷ್ಟ ಆಗುತ್ತೆ. ಸೊ ವೈಟ್ ರೈಸ್ಗೆ ಬಿಸಿ ಬಿಸಿ ಅನ್ನಕ್ಕೆಲ್ಲ ಹಾಕೊಂಡು ತಿಂದ್ರೆ ತುಂಬಾ ಸೂಪರಾಗಿರುತ್ತೆ. ಹಾಗೇನೆ ಪ್ರತಿ ಸತಿ ನಾನು ಉಪ್ಪಂತೂ ಯಾವಾಗ ಹೋದ್ರೂ ಕೂಡ ಉಪ್ಪು ನಾನು ಯಾವಾಗಲೂ ತರ್ತೀನಿ. ಯಾಕೆ ಅಂದರೆ ಉಪ್ಪು ನೀವು ಯಾವಾಗ ಹೋದ್ರೂ ಕೂಡ ನಿಮ್ಮ ಮನೇಲಿ ಜಾಸ್ತಿ ಇರಬೇಕಾಗತ್ತೆ, ಅಂದರೆ ಸ್ಟಾಕ್ ಇರಬೇಕು, ಖಾಲಿ ಆಗಬಾರ್ದು ಅಂತ. ಆ ಉದ್ದೇಶಕ್ಕೆ ನಾನು ಯಾವಾಗ ಹೋದ್ರೂ ಕೂಡ ಉಪ್ಪು ಪಾಕೆಟು, ಒಂದು ಕಲ್ಲುಪ್ಪು, ಒಂದು ಹುಡಿ ಉಪ್ಪು, ಅಂದರೆ ಪುಡಿ ಉಪ್ಪು, ಟೇಬಲ್ ಸಾಲ್ಟ್ ಏನು ಹೇಳ್ತಾರಲ್ವ, ಅದನ್ನು ನಾನು ಯಾವಾಗಲೂ ತೊಗೊಂಡು ಬರ್ತೀನಿ. ಸೊ ಯಾವಾಗಲೂ ಎರಡೆರಡು ಪ್ಯಾಕೆಟ್ ನಾನು ಆಯಿಲ್ ಅದೇ ತರ್ತಾಯಿದ್ದೆ. ಈ ಸತಿ 3 ಪ್ಯಾಕೆಟ್ ತಂದಿದ್ದೀನಿ. ಸೊ ಹಾಗೆಯೇ ಅದು ದೇವ್ರ ಎಣ್ಣೆ, ದೇವ್ರದ ದೀಪಕ್ಕೆ ಹಚ್ಚುವಂಥ ಎಣ್ಣೆ, ಆ್ಯಸ್ ಯೂಶುವಲ್ ನಿಮ್ಗೆ ಗೊತ್ತೇ ಇದೆಯಲ್ವ. ಸೊ ಎಲ್ಲನೂ ಒಂದೇ ಸತಿ ಬಂದುಬಿಟ್ರೆ ನಮಗೆ ಟೆನ್ಷನ್ ಇರಲ್ಲ. ಇಲ್ಲಿ ಅಕ್ಕಪಕ್ಕದಲ್ಲಿ ಹೋಗಿ ನಾವು ಅಂಗಡೀಲಿ ಹೋಗಿ ತೊಗೊಬೇಕು ಅಂತ ಇರೋದಿಲ್ಲ. ಯಾಕಪ್ಪ ಅಕ್ಕಪಕ್ಕದಲ್ಲಿ ತೊಗೊಂಡು ಹೋಗ್ತೀವಿ ಅಂದರೆ, ಸೊ Dmartಗಿಂತ ಇಲ್ಲಿ ರೇಟ್ ಜಾಸ್ತಿ ಇರುತ್ತೆ. ಸೊ ಇಲ್ಲಿ ನೋಡಿ ತೋರಿಸ್ತೀನಿ ನಾನು. ಇಲ್ಲಿ ರವಾ ಅಂದರೆ ಎಷ್ಟಿರುತ್ತೆ ಗೊತ್ತಾ? ರವಾ ಇಲ್ಲಿ 28 ರೂಪಾಯಿ, 30 ರೂಪಾಯಿ ಆ ಥರ ಎಲ್ಲ ಇರುತ್ತೆ ನಿಮಗೆ. ಏನು ಈ ರವಾ, ಬಾಂಬೆ ರವಾ ಆಗಿರ್ಬೋದು ಅಥವಾ ಗೋಧಿ ರವಾ ಅಂತ ಹೇಳ್ತಾರಲ್ವ, ಆ ಥರ ಕೇಸರಿ ರವಾ ಅಂತ ಹೇಳ್ತಾರಲ್ವ, ಅದೆಲ್ಲ ರೇಟ್ ಜಾಸ್ತಿ ಇರುತ್ತೆ. 34 ರೂಪಾಯಿ ಅರ್ಧ ಕೆಜಿ ಹಾಗೆ ಹೀಗೆ ಅಂತ ಬರುತ್ತೆ. ಇಲ್ಲಿ 40 ರೂಪಾಯಿಗೆ ನಮ್ಮ ಕೆಜಿಗೆ ಬಂದ್ಬಿಡ್ತಾ ಇದೆ ಅಂದರೆ ಯಾಕೆ ನಾನು ಇಲ್ಲಿ ತೊಗೊಳ್ಬೇಕಲ್ವಾ? ಹಾಗಾಗಿ Dmartಗೆನೆ ಹೋಗಿದ್ದು. ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಜಾಸ್ತಿ ಆಯಿತು. ಇದು ಅವಲಕ್ಕಿ, ಅವಲಕ್ಕಿ ಕೂಡ ನಮ್ಮ ಮನೇಲಿ ಇಷ್ಟಪಡ್ತಾರೆ. ಸೊ ಇದಕ್ಕೆ ಶೇಂಗಾ ಎಲ್ಲ ಹಾಕಿದರೆ ಬ್ರೇಕ್ಫಾಸ್ಟ್ಗೆ ತುಂಬ ಚೆನ್ನಾಗಿರುತ್ತೆ, ಮತ್ತು ಪ್ರೋಟೀನ್ ರಿಚ್ ಕೂಡ ಇರುತ್ತೆ, ಹೆಲ್ದಿ ಕೂಡ. ಹಾಗೆಯೇ ಅದು ಕೊತ್ತಂಬರಿ ಕಾಳು, ಕೊತ್ತಂಬರಿ ಕಾಳಾಗಿ ನಮ್ಮ ಮನೆ ಖಾಲಿಯಾಗಿತ್ತು ಪೌಡ್ರ್ ಆದರೆ ಅದಕ್ಕೋಸ್ಕರ ತಂದಿದ್ದೀನಿ. ಅದು ಸಕ್ಕರೆ ಕೂಡ ಈ ವರ್ಷ ಅಂದರೆ ಈ ಸತಿ ಜಾಸ್ತಿ ಆಗೋಯ್ತು. ಯಾಕೆಂದರೆ ಪ್ಲಾಸ್ಟಿಕ್ ಇರಲಿಲ್ಲ Dmartಲ್ಲಿ. ಇವತ್ತು ಸಂಡೇ ಆಗಿದ್ದರಿಂದ ತುಂಬಾ ಪ್ಲಾಸ್ಟಿಕ್ ಒಂದು ಗೋಜಾಗ್ತಾಯಿತ್ತು. ಏನಪ್ಪ ಪ್ಲಾಸ್ಟಿಕ್ ಇಲ್ಲದೆ ಎಲ್ಲನೂ 5-5 ಕೆಜಿಲಿ ಕಟ್ಕೊಂಡ್ಬಂದಿದ್ದೀವಿ ನೋಡಿ. ಹಾಗಾಗಿ ಇದು ಕೂಡ ಜಾಸ್ತಿ ಆಗೋಯ್ತು. ಇನ್ನು ಅಕ್ಕಿ, ಇದು ಅಕ್ಕಿ ನಾವು ತಿಂತೀವಿ ಅಂದರೆ ರಾ ರೈಸ್ ಬೇಕಾಗುತ್ತೆ ನಮಗೆ, ಸ್ಟೀಮ್ ರೈಸ್ ಆದರೆ ಆಗೋದಿಲ್ಲ. ಹಾಗಾಗಿ ರಾ ರೈಸು ಇದು ಕೂಡ ತುಂಬಾ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕು ಅಂದರೆ ಖಂಡಿತವಾಗ್ಲೂ ತೊಗೊಂಡು ಬನ್ನಿ Dmartಇಂದ.
ಚೆನ್ನಾಗಿದೆ. ನಮ್ಗೆ ರೈಸ್ ಎಲ್ಲ ತುಂಬಾನೇ ಇಡ್ಸತ್ತೆ, ಮಕ್ಕಳು ಕೂಡ ಅಷ್ಟೇ ಖುಷಿಯಿಂದ ಊಟ ಮಾಡ್ತಾರೆ. ಕಮ್ಮಿ ಪ್ರೈಸು ಅಂದ್ಬಿಟ್ಟು ಏನೋ ಕ್ವಾಲಿಟಿಯಲ್ಲಿ ಚೆನ್ನಾಗಿಲ್ಲ ಹಾಗೆ ಹೀಗೆ ಎಲ್ಲ ಏನಿಲ್ಲ, ತುಂಬಾನೇ ಚೆನ್ನಾಗಿದೆ. ಆರಾಮಾಗಿ ನೀವು ತಗೊಂಡು ಯೂಸ್ ಮಾಡ್ಬೋದು. ರಾ ರೈಸ್ ಆಗಿರುತ್ತೆ, ಸ್ಟೀಮ್ ರೈಸ್ ಆಗಿರಲ್ಲ. ನಾನು ಬೇಕಾದ್ರೆ ಒಂದ್ಸತಿ ಪಾಕೆಟ್ ಕೂಡ ತೋರಿಸ್ಬಿಡ್ತೀನಿ. ನೋಡಿ, ರಾ ರೈಸ್ ಇಲ್ಲಿ ಇದೆಯಲ್ವಾ, Sona Masuri standard raw rice ಅಂತ ಇದೆ. ಇದು 1400 ಒಳಗಡೆನೆ ಬರುತ್ತೆ. ಅದೇ ರೈಸು ನಾನು ಇಲ್ಲಿ ತೊಗೊಂಡೋದಾದ್ರೆ ಕೆಜಿಗೆ 64 ರೂಪಾಯಿ, 65 ರೂಪಾಯಿ, 68 ರೂಪಾಯಿ ಈ ಥರ ಬರುತ್ತೆ. ಹಾಗಾಗಿ ಏನು ಮಾಡ್ತೀನಿ ಅಂದರೆ ನಾನು ಈ ಥರ ತೊಗೊಂಡ್ಬಿಡ್ತೀನಿ ನೋಡಿ, ಸೋನಾ ಮಸೂರಿ ರಾ ರೈಸ್ ಈ ಥರ ತೊಗೊಂಡ್ಬಿಡ್ತೀನಿ. ನಮ್ಮನೇಲಿ ರಾ ರೈಸ್ ಎಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ. ರಾ ರೈಸು ಸ್ಟೀಮ್ಗಿಂತ ರಾ ರೈಸು ಒಳ್ಳೇದು ಅಂತ ನಾನು ಅನ್ಕೊತೀನಿ. ಸೊ ನಿಮಗೆ ಅದ್ರ ಬಗ್ಗೆ ಏನಾದರೂ ಕಮೆಂಟ್ಸ್ ಇದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಇನ್ನು ಮಸಾಲಗಳೆಲ್ಲ ಇದೆಲ್ಲ ಜಾಸ್ತಿ ಆಗೋಯ್ತು ಈ ಸತಿ. ನಾನು ಯಾವಾಗಲೂ ತರ್ತಾ ಇರಲಿಲ್ಲ, ಇಲ್ಲೇ ತೊಗೊತಾ ಇದ್ದೆ. ಹಾಗಾಗಿ ಮಗ ಕೇಳ್ದ, ನಮ್ಮ ಪುಳಿಯೋಗರೆ ಆ್ಯಸ್ ಯೂಶುವಲ್ ತರ್ತೀನಿ, ಹಾಗೆ ವಾಂಗಿಬಾತ್ ಅಂತೆ, ಬಿಸಿಬೇಳೆಬಾತ್ ಪೌಡ್ರು ಅದೆಲ್ಲ ಜಾಸ್ತಿ ಜಾಸ್ತಿ ತಂದ್ಬಿಟ್ಟಿದ್ದೀನಿ ಈ ಸತಿ. ನೋಡಬೇಕು ಯಾವ್ದು ಎಷ್ಟು ಮಾಡ್ತೀನಿ ಏನು ಅಂತ ಅಂದ್ಬಿಟ್ಟು. ನೋಡಿ, ಇಷ್ಟು ಐಟಮ್ಸ್ಗೆ ನೀವು ಗೆಸ್ ಮಾಡಿ ಎಷ್ಟು ಆಗಿರ್ಬೋದು ಏನು ಅಂತ ಅಂದ್ಬಿಟ್ಟು ಎಲ್ಲ ಕೂಡ ಬರ್ಕೊಂಡು ಹೋಗಿದ್ದಿದ್ದು. ನಾನು ಯಾವುದು ಕೂಡ ವಿತೌಟ್ ನಾವು ಬರ್ಕೊಂಡು ಹೋಗಿಲ್ಲ ಅಂದರೆ, ಇನ್ನೊಂದು ಟಿಪ್ ಏನಂದರೆ, ಬರ್ಕೊಂಡು ಹೋಗಿಲ್ಲ ಅಂದರೆ ನಾವು ಒಟ್ರಾಶಿ ಸಾಮಾನುಗಳನ್ನ ಎತ್ತಾಕೊಂಡು ಬರ್ತಾ ಇರ್ತೀವಿ. ಹಾಗಾಗಿ ಬರ್ಕೊಂಡು ಹೋಗಿ ಕೂಡ ನಂದು ಇಷ್ಟು ಸಾಮಾನು ಜಾಸ್ತಿ ಆಯಿತು. ಏನಿಲ್ಲ, ಸಾಮಾನು ಜಾಸ್ತಿ ಆಯ್ತು ಅಂದರೆ ಕ್ವಾಂಟಿಟಿ ಜಾಸ್ತಿ ಆಯ್ತು ಅಷ್ಟೇ ನಂದು. ಇನ್ನು ಏನು ಬೇಕೋ ಅಷ್ಟನ್ನೇ ತಂದಿದ್ದೀನಿ ಸಾಮಾನು. ನೋಡಿ, ಈ ಥರ ಲೀಸ್ಟ್ ಮಾಡ್ಕೊಂಡು ಹೋಗಿ ನೀವು ತೊಗೊಂಡು ಬರೋದ್ರಿಂದ ನಿಮಗೆ ಹಣ ಉಳಿತಾಯ ಆಗತ್ತೆ. ಹೆಂಗಪ್ಪ ಅಂತಂದರೆ ನಿಮಗೆ ಜಾಸ್ತಿ ರೇಷನು ನೀವು ತೊಗೊಂಬರೋದಿಲ್ಲ, ಮಿನಿಮಮ್ ಎಷ್ಟು ಬೇಕೋ ಏನು ಬೇಕೋ ಅಷ್ಟೇ ತರ್ತೀರಾ. ಈ ಒಂದು ಟಿಪ್ಪು ನಿಮ್ಮ ಮೈಂಡಲ್ಲಿ ಇಡಿ. ನೀವು ಶಾಪಿಂಗ್ ಹೋದ್ರೆ ಅದನ್ನೊಂದು ಇದನ್ನೊಂದು ನೀವು ಎಕ್ಸ್ಪೆಕ್ಟೇಷನ್ ಇಡ್ತೀರಾ, ನಂಗೆ 3000 ಸಾಕು ಅಂತ ಅನ್ಕೊಂಡಿರ್ತೀರಾ, ಬಟ್ ಅಲ್ಲಿ ಬಂದಿರುತ್ತೆ ನಿಮ್ಗೆ 5000ದು. ಬಟ್ ನನಗೆ ಬಂದಿರೋದು ಎಲ್ಲ ಬರ್ಕೊಂಡಿರೋದೇ ಕ್ವಾಂಟಿಟಿ ಜಾಸ್ತಿ ಬಂದಿದೆ ಅಷ್ಟೇ. ಸೊ ಬೆಲ್ಲ ಬೇಡ ಆಗಿತ್ತು ಅಂತಂದ್ರು, ಬಟ್ ಹಬ್ಬ ಇದೆ ಅಲ್ವಾ, ಸೊ ಹಾಗಾಗಿ ಇರಲಿ ಅಂತ ಅಂದ್ಬಿಟ್ಟು ಉಂಡೆ ಬೆಲ್ಲ ಮತ್ತೆ ಇದಕ್ಕೋಸ್ಕರನೇ ನಮಗೆ Dmartಗೆ ಹೋಗೋಕ್ಕಾಗಲ್ಲ. ಬೆಲ್ಲ ಅಂತೂ ಚೆನ್ನಾಗಿದೆ, ಏನು ಇದರಲ್ಲೆಲ್ಲ ಏನು ಗಲೀಜೆಲ್ಲ ಏನು ಆಗ್ಬೇಕು ಇರೋದಿಲ್ಲ. ಸೊ ಡೈರೆಕ್ಟಾಗಿ ಯೂಸ್ ಮಾಡ್ಬೋದು. ಇದನ್ನೇನೋ ನಾವು ಶೋಧಿಸ್ಬೇಕು, ಅದನ್ನ ಕರಗಿಸ್ಬಿಟ್ಟು ಶೋಧಿಸ್ಬೇಕು ಆ ಥರ ಎಲ್ಲ ಏನಿಲ್ಲ, ಚೆನ್ನಾಗಿದೆ. ಹಾಗಾಗಿ ಬೆಲ್ಲ ನಾನು ಜಾಸ್ತಿನೇ ತೊಗೊಂಬಂದ್ಬಿಡ್ತೀನಿ. ಆಲ್ರೆಡಿ ಲಾಸ್ಟ್ ಟೈಮ್ ಏನು ಮಾಡಿದ್ರು ಅಂದರೆ ಇದು ಅಚ್ಚ ಬೆಲ್ಲ ತಂದಿದ್ರು. ಅಚ್ಚ ಬೆಲ್ಲ ನಂಗೆ ಇಷ್ಟ ಆಗಲ್ಲ, ಸ್ವಲ್ಪ ಸಾಲ್ಟು ಜಾಸ್ತಿ ಇರುತ್ತೆ ಅದರಲ್ಲಿ. ಹಾಗೇನೆ ಇದು ಸ್ವೀಟೂ ಇರುತ್ತೆ, ಕಸನೂ ಕಡಿಮೆ ಇರುತ್ತೆ. ಅದರಲ್ಲಿ ಉಪ್ಪು ಜಾಸ್ತಿ ಇರುತ್ತೆ, ಹಾಗೇನೆ ಕಸ ಜಾಸ್ತಿ ಇರುತ್ತೆ. ಹಾಗಾಗಿ ಗಣೇಶನ ಹಬ್ಬ ಮಾಡಬೇಕಾದ್ರೆ ನನಗೆ ತುಂಬಾ ಹಿಂಸೆ ಆಯಿತು. ಅದು ಹೂರಣ ಎಲ್ಲ ಮಾಡ್ತಾರಲ್ವ, ಅವಾಗ ಜಾಸ್ತಿ ಅದನ್ನು ಶೋಧಿಸ್ಕೊಂಡು ಎಲ್ಲ ಡಬಲ್ ಡಬಲ್ ಕೆಲಸ. ಹಾಗಾಗಿ ನಾನು ಈ ಸತಿ ಇರಲಿ ಮನೇಲಿ ಇರಲಿ ಅಂದ್ಬಿಟ್ಟು ಈ ಥರ ತಂದುಬಿಡ್ತೀನಿ ರೇಷನು. ಇನ್ನು 1 ತಿಂಗಳು 2 ತಿಂಗಳು ಮಾತಾಡ್ಸೋ ಥರನೇ ಇರಲ್ಲ, ಎಲ್ಲನೂ ಇದೆ ನೋಡಿ. ಕಡಲೆ ಹಿಟ್ಟಿಂದ ಹಿಡಿದು ಎಲ್ಲನೂ ಇದೆ ಸಾಮಾನೆಲ್ಲ ಈ ಥರ ತೊಗೊಂಬಂದ್ಬಿಡ್ತೀನಿ. ಸೊ 1 ತಿಂಗಳು 2 ತಿಂಗಳು ಮಾತಾಡ್ಸಂಗೆ ಇರಲ್ಲ. ಈ ಮಕ್ಕಳನ್ನ ಕೂಡ ಒಂದೊಂದು ಚಿಕ್ಕ ಚಿಕ್ಕ ಐಟಮ್ಗೂ ಕೂಡ ಹೋಗಿ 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 ಅಂತ ಪೀಡಿಸ್ತಾ ಇರಬೇಕು. ಅವ್ರು ಪೀಡಿಸೋದು ಬೇಡ, ಏನು ಬೇಡ. ಹಾಗಾಗಿ ನಾನು ಈ ಥರ ರೇಷನ್ ತಂದ್ಕೊತೀನಿ. ನಿಮಗೂ ಕೂಡ ಈ ಮಾಹಿತಿ ಇಷ್ಟ ಆಗಿದೆ ಖಂಡಿತವಾಗ್ಲೂ ಈ ಮಾಹಿತಿಯನ್ನು ಶೇರ್ ಮಾಡಿ. ಇನ್ನೊಂದು ಟಿಪ್ ಏನಪ್ಪ ಅಂದರೆ, ನೀವು ಏನೇ ರೇಷನ್ ತೊಗೊಬೇಕು ಅಂದರೆ ಚೀಟಿ ಇಟ್ಕೊಂಡು ಹೋಗಿ ತೊಗೊಂಬನ್ನಿ, ಆವಾಗ ನಿಮಗೆ ಬಿಲ್ ಜಾಸ್ತಿ ಆಗಲ್ಲ. ಸೊ ಕ್ವಾಂಟಿಟಿ ಜಾಸ್ತಿ ಆದರೂ ಪರವಾಗಿಲ್ಲ, ಮನೇಲಿ ಇರುತ್ತೆ. ಬಟ್ ಬೇರೆ ಬೇರೆ ಐಟಮ್ ಅನ್ವಾಂಟೆಡ್ ಐಟಮ್ಸ್ ಎಲ್ಲ ನೀವು ತಂದು ಮನೆ ಇಟ್ಕೊತೀರ, ಅದೆಲ್ಲ ವೇಸ್ಟ್ ಆಫ್ ಮನಿ ಅಂತ ನಾನು ಹೇಳ್ತೀನಿ. ಸೊ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಅಂದರೆ ಹಾಗೇನೆ ಅಲ್ವಾ, ಎಷ್ಟು ಅಮೌಂಟ್ ಇರುತ್ತೋ ಅಷ್ಟಕ್ಕೇ ನಾವು ಮಾಡ್ಕೊಬೇಕಾಗತ್ತೆ. ಹಾಗಾಗಿ ಇದೊಂದು ನಾನು ಸಜೆಸ್ಟ್ ಮಾಡೋ ಅಂಥ ಒಂದು ಪಾಯಿಂಟ್ ಅಂತ ಹೇಳ್ಕೊತೀನಿ. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದೆ ಶೇರ್ ಮಾಡಿ, ಇಲ್ಲಾಂದರೆ ನಿಮ್ಗೆ ಏನು ಅನ್ನಿಸ್ತು, ಏನಪ್ಪ Dmart ಸಾಮಾನು ತಂದು ಕೂಡ ಇವಳು ಶೇರ್ ಮಾಡ್ತಾ ಇದ್ದಾಳೆ ಅಂತ ಅನ್ಕೊಬೇಡಿ. ಶೇರ್ ಮಾಡಿದ್ದು ಇಷ್ಟೇ ಉದ್ದೇಶ. ಸೊ ನೀವು ಹೋಗೋದಾದರೆ ಖಂಡಿತವಾಗ್ಲೂ ಈ ಒಂದು ಲಿಸ್ಟ್ ಮಾಡ್ಕೊಂಡು ಹೋಗಿ, ಆವಾಗ ಅಮೌಂಟು ನೀವು ಜಾಸ್ತಿ ಸೇವ್ ಆಗತ್ತೆ ಅನ್ನೋ ಒಂದೇ ಕಾರಣಕ್ಕೇ ನಾನು ಈ ಒಂದು ವಿಡಿಯೋ ಮಾಡಿದಂತಹದ್ದು. ಸೊ ಇದೆಲ್ಲ ತಿಂಗಳಿಗೆ 1.5 ತಿಂಗಳು ಗ್ಯಾರಂಟಿ ಬಂದೇ ಬರುತ್ತೆ ನಮಗೆ. ಹಂಗಾಗಿ ಇದು ಕ್ಯಾನ್ ಎಲ್ಲ ನೋಡಬೇಕು ಅಂತ ತಗೊಳ್ಬೇಕು ಅಂದ್ಕೊಂಡೆ. ಕ್ಯಾನ್ ಎಲ್ಲ ಸ್ವಲ್ಪ ಜಾಸ್ತಿ ಆಗುತ್ತೆ, ಮತ್ತು ಕ್ಯಾನ್ ಎಲ್ಲ ಇದ್ರೆ ನಾವು ಜಾಸ್ತಿ ಉಳಿತಾಯ ಅಂದರೆ ಉಳಿತಾಯ ಮಾಡೋಕ್ಕಾಗಲ್ಲ, ಎಣ್ಣೆ ಅದು ಮಾಡೋಣ ಇದು ಮಾಡೋಣ ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಪಾಕೆಟ್ ಫ್ರೆಶ್ ಆಗಿ ಓಪನ್ ಮಾಡಿ ಇಟ್ಕೊತೀನಿ. ಅದು ಮತ್ತೆ ಇನ್ನೊಂದೇನೆಂದರೆ ಪ್ಲಾಸ್ಟಿಕಲ್ಲೇ ಇರುತ್ತಲ್ವ ಅದು ಎಣ್ಣೆ, ಹಾಗಾಗಿ ಪ್ಲಾಸ್ಟಿಕಲ್ಲಿ ಬೇಡ, ಇದಾದರೆ ಯೂಸ್ ಮಾಡ್ತಾ ಇರ್ತೀವಿ. ಹಂಗಾಗಿ ಯಾವಾಗಲೂ ಪಾಕೆಟ್ಸೇ ತರ್ತೀನಿ. ಸೊ ಇದು ಕಡಿಮೆ ಆಗುತ್ತೆ ನಮಗೆ, ಕಡಿಮೆ ಬೀಳುತ್ತೆ ಬಿಲ್ಲು. ಗೆಸ್ ಮಾಡಿ ಫ್ರೆಂಡ್ಸ್. ಸೊ ಪೇಸ್ಟ್ ನೋಡಿ, ಈ ಥರ ನಾನು ದಂತಕಾಂತಿ ತಂದಿದ್ದೀನಿ, ಇದು ತಂದಿದ್ದೀನಿ, ಬಿಸಿಬೇಳೆ ಬಾತು ಇದೆಲ್ಲ ತಂದಿದ್ದೀನಿ. ಸೊ ಇದೆಲ್ಲ ನಮಗೆ ರೇಷನ್ ಕಂಪ್ಲೀಟಾಗಿ ಬೇಕಾಗಿರುತ್ತೆ. ಸೊ ಇದರಲ್ಲಿ ನಿಮ್ಗೆ ಯಾವುದೆಲ್ಲ ಇಷ್ಟ ಆಯಿತು, ನೀವೆಲ್ಲ ಯಾವುದು ದಿನಸಿ ತರ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ಓಕೆನಾ? ಸೊ Dmart ಅಂತ dmart ಅಂತ ಯಾಕೆ ಹೋಗ್ತಾರೆ ಅಂದರೆ ಇದಕ್ಕೇನೆ. ಬಟ್ ಅವ್ರಿಗೆ ಬೆನಿಫಿಟ್ ಜಾಸ್ತಿ ಇದೆ, ನಮಗೂ ಕೂಡ ಬೆನಿಫಿಟ್ ಜಾಸ್ತಿ ಇದೆ. ಬೆನಿಫಿಟ್ ಅವ್ರಿಗೆ ಹೆಂಗೆ ಅಂದರೆ ಕ್ವಾಂಟಿಟಿ ಜಾಸ್ತಿ ಹೋಗುತ್ತೆ. 1 kg ಬಂದವರು 1.5 kg 2 kg ಎತ್ತಾಕೊಂಡು ಹೋಗ್ತಾರೆ, ಹಾಗಾಗಿ ಕ್ವಾಂಟಿಟಿ ಅವ್ರಿಗೆ ಜಾಸ್ತಿ ಹೋಗುತ್ತೆ. 50 ಗ್ರಾಮ್ ಬಂದರು 50 ಗ್ರಾಮ್ಗೂ ಬಿಲ್ ಹಾಕಿರ್ತಾರೆ, ಹಾಗಾಗಿ ಅವ್ರ ಕ್ವಾಂಟಿಟಿ ಹೋಗುತ್ತೆ. ನಮಗೆ ಕೂಡ ಲಾಸ್ ಇಲ್ಲ, ಅವ್ರಿಗೆ ಕೂಡ ಲಾಸ್ ಇಲ್ಲ. ಸೊ ಹ್ಯಾಪಿ ಶಾಪಿಂಗ್ ಹೇಳ್ತಾ ಇನ್ನೊಂದ್ಸತಿ ಏನಾದರೂ ಹೋಗಬೇಕು ಅಂದರೆ ಈ ವಿಡಿಯೋ ಒಂದ್ಸತಿ ನೋಡ್ಕೊಂಡು ಹೋಗಿ. Thank you. So share ಮಾಡಿದ್ದಕ್ಕಾಗಿ thanks. Share ಮಾಡಿ ಆಯಿತಾ ಆ ವಿಡಿಯೋನ. Okay, bye bye, take care.